ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಒಂದು ಈ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರಾದ ಆ, ಸಂತೋಷ್ ಕದಂ ಸಂತೋಷ್ ಕದಂ ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಇನ್ನೋರ್ವ ಎಸ್ ಡಿ ಎಂ ಸಿ ಸದಸ್ಯರಾದ ಸಂಜೀವ್ ಕದಂ ಸಂಜೀವ್ ಕದಂ ಅವರಿಗೆ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಇನ್ನೋರ್ವ ಎಸ್ ಡಿ ಎಂ ಸಿ ಸದಸ್ಯರು ಸಂಜೀವ್ ಗೋಡಿಮನಿ ಸಂಜೀವ್ ಗೋಡಿಮನಿ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಇನ್ನೊಬ್ಬ ಎಸ್ ಡಿ ಎಂ ಸಿ ಸದಸ್ಯರಾದಂತಹ ಸಂತೋಷ್ ಕೋಟಿಮನಿ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ನೀವು ಇಲ್ಲಿ ಕುತ್ಕೋರಿ ಇಲ್ಲೇ. ಹ್ಞೂ, ಬರ್ರಿ ಅಲ್ಲೇ.
ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಊರಿನ ಹಿರಿಯರಾದ ನಾರಾಯಣ್ ಕೋಟಿಮನಿ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಮೊದ್ಲ್ಯಾರ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಊರ ಹಿರಿಯರಾದ ಪ್ರಫುಲ್ಲ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅವ್ರಿಗೆ ಆ ಬಂದವ್ರಿಗೆ ಅಲ್ಲಿ ಕುತ್ಕೊ ಅಂತ.
ಹಾಗೂ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಊರ ನಾಗರಿಕರು ಹಾಗೂ ಮಹಿಳಾ ಮ- ಮಹಿಳೆಯರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ನನ್ನ ಸ್ವಾಗತ ಭಾಷಣವನ್ನ ಪ್ರಾರಂಭಿಸ್ತೇನೆ. ಹಾಗೂ ನಂತರ ಈ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ಪ್ರಾಸ್ತಾವಿಕ ನುಡಿಯಿಂದ ಅವರಿಗೆ ನಮ್ಮ ಶಂಕರ ಮೇಡಮ್ ಅವರು ಮಾತನಾಡ್ತಾರೆ.
ನಾವು ಒಂದು ಗುರುಕುಲದಲ್ಲಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಅಂತ ಹೇಳಿದ್ರೆ ಗುರುಗಳಿಗೆ ವಂದನೆ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುವಂತ ಈಗ ನಾವು ಆ, ಯಾಕೆ ಬಂದಿದ್ದೇವೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆ, ಸರ್ಕಾರದ ನಿರ್ದೇಶನದ ಪ್ರಕಾರ ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನು ನಾವು ಹಂಪಿಹಳ್ಳಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಅದೇ ಪ್ರಕಾರ ಈ ಸಭೆಯಲ್ಲಿ ಉಪಸ್ಥಿತಿರುವಂತಹ ಗೌರವಾನ್ವಿತ ಎಸ್ ಡಿ ಎಂ ಸಿ ಅಧ್ಯಕ್ಷರವರೇ ಹಾಗೂ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರವರೇ ಹಾಗೂ ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಹರೀಶ್ ಲಕ್ಷ್ಮಣ್ ಸರ್ ಅವರೇ ಹಾಗೂ ಎಲ್ಲ ಸಹ ಶಿಕ್ಷಕರ ವೃಂದದವರೇ, ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಮುದ್ದು ಮಕ್ಕಳ ಪೋಷಕರೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸಮುದಾಯ ಮತ್ತು ಫಲಾನುಭವಿಗಳ ಸಹಭಾಗಿತ್ವದೊಂದಿಗೆ ನಡೆಯುವ ಒಂದು ಪ್ರಕ್ರಿಯೆಯಾಗಿದೆ. ಅಂತ ಹೇಳಿದ್ರೆ ಸರ್ಕಾರದಿಂದ ಏನ್ ಯೋಜನೆಗಳು ಬಂದಿರ್ತವೆ, ಆ ಫಲಾನುಭವಿಗಳಿಗೆ ಸರಿಯಾಗಿ ಮುಟ್ಟಿದಾವೆ ಇಲ್ಲ, ಅದರ ಸದುಪಯೋಗ ಆಗಿದೆ ಇಲ್ಲ ಅನ್ನೋದನ್ನ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವುದಾಗಿರುತ್ತದೆ. ಆ ಕಾರಣಕ್ಕಾಗಿ ನಾವು ಈ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಆ ಹಂಪಿಹಳ್ಳಿ ಶಾಲೆಯಲ್ಲಿ ನಾಲ್ಕು ದಿನಗಳ ಕಾಲ ನಾವು ಸಾಮಾಜಿಕ ಪರಿಶೋಧನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ಅಂತ ಹೇಳಿದ್ರೆ, ಈ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಮಕ್ಕಳಿಗಾಗಿ ಏನ್ ಪಠ್ಯ ಪುಸ್ತಕ ವಿತರಣೆ ಮಾಡಿರ್ತಾರೆ, ಸಮವಸ್ತ್ರ ಕೊಟ್ಟಿದ್ದಾರೆ ಮತ್ತೆ ಶೂ ಸಾಕ್ಸ್ ಗಳನ್ನು ಕೊಟ್ಟಿದ್ದಾರೆ, ಅದನ್ನು ಮಕ್ಕಳಿಗೆ ಹೋಗಿ ಮುಟ್ಟಿದಾವಿಲ್ಲ. ಮತ್ತೆ ಶಾಲೆಯಲ್ಲಿ ಒಂದು ಮೂಲಭೂತ ಸೌಲಭ್ಯಗಳು ಇರ್ಬೇಕು. ಒಂದು ಶಾಲೆ ನಡೆಸಬೇಕಂದ್ರೆ ಕೊಠಡಿ ಇರ್ಬೇಕು, ಶಿಕ್ಷಕರು ಇರ್ಬೇಕು, ಆನಂತರ ಶೌಚಾಲಯದ ವ್ಯವಸ್ಥೆ ಇರ್ಬೇಕು ಮತ್ತು ಮಕ್ಕಳ ಹಕ್ಕು ಬಾಧ್ಯತೆಗಳಿಗೆ ಚುಕ್ಕಿ ಬರಬಾರ್ದು ಮತ್ತು ಮಕ್ಕಳು ಕಲಿಕೆಯಲ್ಲಿ ಯಾವ ರೀತಿ ಆ ಗುಣಮಟ್ಟ ಹೇಗಿದೆ ಅನ್ನೋದನ್ನ ಪರಿಶೀಲನೆ ಮಾಡೋದು.
आमचं तुकाराम भीमराव.
ಒಂದು ನೂರ ಮೂವತ್ನಾಲ್ಕು ಪ್ರಶ್ನಾವಳಿಗಳ ಒಂದು ಇದು ನಮ್ಗೆ ವರದಿಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ನಾವು ಮುಖ್ಯ ಶಿಕ್ಷಕರಿಗೆ ಭೇಟಿ ಮಾಡಿ ಅವರಿಂದನೂ ಕೂಡ ಮಾಹಿತಿ ಕಲೆ ಹಾಕ್ತೇವೆ. ಅದೇ ರೀತಿಯಾಗಿ ಸಹ ಶಿಕ್ಷಕರಿಗೆ ಭೇಟಿ ಮಾಡಿ ಅವ್ರ ಕಡೆಯಿಂದನೂ ಮಾಹಿತಿ ಕೇಳ್ತೇವೆ. ಆನಂತರ ಮಕ್ಕಳಿಗೆ ಕೆಲವೊಂದು ಪ್ರಶ್ನಾವಳಿಗಳನ್ನು ಕೇಳ್ತೇವೆ. ಆನಂತರ ಪಾಲಕರಿಗೂ ಕೂಡ, ಅಂದ್ರೆ ಮಕ್ಕಳ ಪೋಷಕರು ಏನಿರ್ತಾರೆ ಅವರಿಗೂ ಕೂಡ ಕೇಳ್ತೇವೆ ನಾವು ಪ್ರಶ್ನೆಗಳನ್ನ ಕೇಳಿ ಮಾಹಿತಿಯನ್ನು ಕಲೆ ಮಾಡಿ ಕಲೆ ಹಾಕಿ ಆನಂತರ ಸಮುದಾಯ ಜೊತೆಗೂ ಚರ್ಚೆ ಮಾಡಿ ಕೊನೆಯದಾಗಿ ಅಂತ ಹೇಳಿದ್ರೆ ನಾಲ್ಕನೇ ದಿನ ಇವತ್ತು ನಾವು ಒಂದು ಗ್ರಾಮ ಸಭೆ, ಹೇಗೆ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಸಭೆ ಹಮ್ಮಿಕೊಂಡಿರ್ತೇವೆ ಅದೇ ರೀತಿ ಶಾಲಾ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಮೊದಲನೇದಾಗಿ ಅಂತ ಹೇಳಿದ್ರೆ ಇದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಮಾತ್ರ ಏನು ಕಾಮಗಾರಿಗಳು ಅನುಷ್ಠಾನವಾಗಿರ್ತವೆ, ಆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ವಿ. ಆದ್ರೆ ಇವಾಗ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಶಿಕ್ಷಣ ಇಲಾಖೆಯಲ್ಲಿ ಏನು ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ ಅಂದ್ರೆ ಬಿಸಿ ಊಟ ಏನ್ ಮಾಡ್ತಾ ಇದಾರಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಆ ಈಗ ನಾವು ಬಿಸಿ ಊಟದ ಮಾಡ್ತಾ ಇಲ್ಲ ಈ ಅವಧಿಯಲ್ಲಿ, ಕೇವಲ ಸಮಗ್ರ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಮಾಡ್ತಾ ಇದ್ದೇವೆ. ಈ ಸಮಗ್ರ ಶಿಕ್ಷಣ ಯೋಜನೆ ಏನಂತ ಹೇಳಿದ್ರೆ ಈಗ ಮನುಷ್ಯನ ಮೂಲಭೂತ ಅವಶ್ಯಕತೆಗಳಲ್ಲಿ ಶಿಕ್ಷಣ ಒಂದು. ಇಂಥ ಶಿಕ್ಷಣವನ್ನು ಪಡೆಯುವುದು ಪ್ರತಿಯೊಬ್ಬರದ್ದು ಹಕ್ಕಾಗಿದೆ. ಈ ಸಮಗ್ರ ಶಿಕ್ಷಣ ಏನಂತ ಹೇಳಿದ್ರೆ ಎಲ್ಲರೂ ಇದರ ಮುಖ್ಯ ಧ್ಯೇಯವಾಕ್ಯ ಅಂತ ಹೇಳಿದ್ರೆ ಎಲ್ಲರೂ ಕಲಿಯೋಣ ಎಲ್ಲರೂ ಬೆಳೆಯೋಣ ಈ ಯೋಜನೆಯ ಮುಖ್ಯ ಧ್ಯೇಯವಾಕ್ಯವಾಗಿದೆ. ಏನಂತ ಹೇಳಿದ್ರೆ ಪ್ರತಿಯೊಂದು ಮಗು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು, ಎಲ್ಲರೂ ಕೂಡ ಶಿಕ್ಷಣವನ್ನು ಪಡೆಯುವಂತರಾಗಬೇಕು. ಅಂದ್ರೆ ಒಂದನೇ ತರಗತಿಯಿಂದ ಕನಿಷ್ಠ ಪಕ್ಷ ಹದಿನಾಲ್ಕನೇ ತರಗತಿವರೆಗಾದ್ರೂ ಅವರು ಪ್ರಾಥಮಿಕ ಶಿಕ್ಷಣ ಆದ್ರೂ ಕಂಪ್ಲೀಟ್ ಮಾಡ್ಬೇಕನ್ನೋದು ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯಾದ ಯೋಜನೆಯಾಗಿದೆ ಇದು. ಆ ಕಾರಣಕ್ಕಾಗಿ ಮಕ್ಕಳಿಗೆ ಉಚಿತವಾಗಿ ಪಠ್ಯಪುಸ್ತಕವನ್ನು ವಿತರಿಸುವ ಜೊತೆಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಯಾವ ಮಗು ಕೂಡ ಶಾಲೆಯನ್ನು ಬಿಟ್ಟು ಹೊರಗುಳಿಬಾರದು ಅನ್ನೋ ಕಾರಣಕ್ಕಾಗಿ ಉಚಿತವಾಗಿ ಪಠ್ಯಪುಸ್ತಕ ವಿತರಣೆ ಮಾಡ್ತಾ ಇದ್ದಾರೆ, ಊಟವನ್ನು ಕೊಡ್ತಾ ಇದ್ದಾರೆ. ಆನಂತರ ಕಲಿಕೆಯಲ್ಲಿ ಮಕ್ಕಳು ಏನಾದ್ರೂ ಹಿಂದುಳಿದರೆ ಅವರಿಗೆ ಪರ್ಯಾಯ ಬೋಧನೆ ವ್ಯವಸ್ಥೆಯು ಕೂಡ ಇದೆ. ಮತ್ತೆ ಇಲ್ಲಿ ಕಲಿಬೇಕಾದ್ರೆ ಮಕ್ಕಳು ಯಾರು ಮೇಲು ಕೀಳು ಅನ್ನೋದಿಲ್ಲ, ಯಾವುದೇ ರೀತಿಯ ತಾರತಮ್ಯವಿಲ್ಲದ ಎಲ್ಲ ಮಕ್ಕಳಿಗೂ ಕೂಡ ಸಮಾನವಾಗಿ ಶಿಕ್ಷಣವನ್ನು ಸಿಗ್ಬೇಕನ್ನೋ ಕಾರಣಕ್ಕಾಗಿ ಈ ಯೋಜನೆ ಜಾರಿಗೆ ಬಂದಿದೆ. ಅದರಲ್ಲಿ ಈಗ ವಿಕಲಚೇತನ ಮಕ್ಕಳಿದ್ರೆ ಅವರಿಗೆ ಇಲ್ಲಿ ಶಾಲೆಗೆ ಬಂದು ಕಲೀಲಿಕ್ಕೆ ಸಾಧ್ಯವಾಗದ ಪಕ್ಷದಲ್ಲಿ ಅವ್ರ ಮನೆಯಲ್ಲಿಯೇ ಕೂಡ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಇದೆ. ಅಲ್ಲಿ ವಾರದಲ್ಲಿ ಎರಡ್ ಸಲ ಸ್ವಯಂ ಸೇವಕರು ಹೋಗಿ ಆ ಮಕ್ಕಳ ಜೊತೆಗೆ ಪಾಠವನ್ನು ಹೇಳುವಂತದ್ದು ಮತ್ತು ಅವರಿಗೆ ಬೆಂಗಾವಲು ಭತ್ಯೆಯನ್ನು ಕೊಡುವಂತ ವ್ಯವಸ್ಥೆ ಕೂಡ ಈ ಯೋಜನೆಯಲ್ಲಿದೆ.
ಬಸ್ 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 ಒಂದೇ.
ಅದರ ಜೊತೆಗೆ ಮೂರು ಕಿಲೋಕ್ಕಿಂತ ಮೂರು ಕಿಲೋಮೀಟರ್ಗಿಂತ ದೂರದಿಂದ ಏನಾದ್ರೂ ಮಕ್ಕಳು ಶಾಲೆಗೆ ಬರ್ತಾ ಇದ್ರೆ ಅಂತ ಮಕ್ಕಳಿಗೆ ಪ್ರಯಾಣ ಭತ್ಯೆಯನ್ನು ಕೊಡುವಂತ ವ್ಯವಸ್ಥೆ ಇದೆ. ಮತ್ತೆ ಮಕ್ಕಳಿಗೆ ಏನಾದ್ರೂ ದೌರ್ಜನ್ಯ ಆಗ್ತಾ ಇದೆಯಾ ಅದ್ರ ಬಗ್ಗೆನೂ ಕೂಡ ಇದರಲ್ಲಿ ಈ ಯೋಜನೆಯಲ್ಲಿ ಪರಿಶೀಲನೆ ಮಾಡುವಂತದ್ದಿದೆ. ನಾವೆಲ್ಲ ಮಕ್ಕಳನ್ನು ಕೂಡ ಒಬ್ಬೊಬ್ಬರನ್ನಾಗಿ ಆ ಕುಲಂಕುಷವಾಗಿ ಪರಿಶೀಲನೆ ಮಾಡಿದ್ದೇವೆ.
ಭರ್ಪೂರ್ ಬಸವಂತ ಖಂಡೇಕರ್.
ಆದ್ರೆ ಈ ಶಾಲೆ ನಾವು ಈಗ ಇಪ್ಪತ್ತು ಶಾಲೆ ಇತ್ತು ನಮ್ದು ತಾಲೂಕಿನಲ್ಲಿ, ನಾವು ಒಟ್ಟು ನಲವತ್ತು ಶಾಲೆಗಳಲ್ಲಿ ಸಾಮಾಜಿಕ ಪರಿಶೋಧನೆ ಹಮ್ಮಿಕೊಳ್ಬೇಕಂತ ಗುರಿ ನಿಗದಿಪಡಿಸಿದ್ವಿ. ಅದರಲ್ಲಿ ಇವತ್ತು ನಿಮ್ಮ ಶಾಲೆಯಲ್ಲಿ ನಾವು ಮಾಡ್ತಾ ಇರೋದು ಇಪ್ಪತ್ತನೇ ಶಾಲೆ. ಈ ಇಪ್ಪತ್ತು ಶಾಲೆಗಳಲ್ಲಿ ಎಲ್ಲದಕ್ಕಿಂತ ಆ ಬೆಸ್ಟ್ ಶಾಲೆ ಅಂತ ಹೇಳಿ ನಾವು ಹೇಳ್ಬಹುದು. ಶಿಕ್ಷಕರಾಗ್ಬೋದು, ಆ ನಮ್ಮ ಆ ಊರ ನಾಗರಿಕರು ಈ ಶಾಲೆ ಕೊಟ್ಟಿರುವಂತ ದೇಣಿಗೆ ಕೊಡುಗೆ ಆಗ್ಲಿ, ಮತ್ತು ಮಕ್ಕಳ ಕ- ಕೌಶಲ್ಯ ಅಂದ್ರೆ ಈಗ ಪ್ರೈವೇಟ್ ಸ್ಕೂಲಿಗೆ ಹೋಲ್ಸ್ ನೋಡಿದ್ರು ಕೂಡ ಅವ್ರಿಗಿಂತ ಮೀರುವಂತ ಟ್ಯಾಲೆಂಟ್ಗಳು ನಿಮ್ಮ ಮಕ್ಕಳಲ್ಲಿ ಇದೆ. ಅದು ಶಿಕ್ಷಕರಿಗಾಗಿರ್ಬೋದು, ಮತ್ತೆ ಅದಕ್ಕೆ ಮುಖ್ಯ ಕೊಡುಗೆ ಅಂದ್ರೆ ನಿಮ್ಮ ಪೋಷಕರದು. ಅಂದ್ರೆ ಪೋಷಕರದ ಸಹಕಾರ ತುಂಬಾ ಇರೋದ್ರಿಂದಾನೇ ಈ ರೀತಿ ಮಕ್ಕಳು ಇಲ್ಲಿ ಬೆಳಿಲಿಕ್ಕೆ ಸಾಧ್ಯ ಅನ್ನೋದನ್ನ ನಾವು ಕಂಡ್ಕೊಂಡಿದ್ವಿ. ಅದ್ರ ಜೊತೆಗೆ ಶಿಕ್ಷಕರು ಮಹತ್ವ ಕಾರ್ಯವೈಖರಿನೂ ತುಂಬಾ ಚೆನ್ನಾಗಿದೆ. ಆ ಯಾಕಂತ ಹೇಳಿದ್ರೆ ನಾವು ಈ ಶಾಲೆ ಬಗ್ಗೆ ಒಂದು ಒಳ್ಳೆ ರೀತಿಯ, ಅಂದ್ರೆ ನಾವು ಆಡಿಟ್ ಮಾಡಿದ ಶಾಲೆಯಲ್ಲಿ ಯಶೋಗಾಥೆ ಬರಿಬೇಕಂತ ಹೇಳಿ ನಿರ್ಧರಿಸಿದೇವು ನಾವು. ಅಂದ್ರೆ ಅಷ್ಟು ಚೆನ್ನಾಗಿದೆ. ಅಂದ್ರೆ ಈಗ ನಿಮ್ದು ಆಹಾರ ಪದ್ಧತಿಯಲ್ಲಿ ಕೆಲವೊಂದು ಶಾಲೆಯಲ್ಲಿ ಬಿಸಿ ಊಟ ಕೊಡ್ತಾರೆ, ಕೇವಲ ಒಂದು ಅನ್ನ ಸಾಂಬಾರ್ ಅಷ್ಟೇ ಮಕ್ಕಳಿಗೆ ಕೊಟ್ಟಿರ್ತಾರೆ. ಆದ್ರೆ ನಿಮ್ ಶಾಲೆಯಲ್ಲಿ ಹೇಗಿದೆ ಅಂತ ಹೇಳಿದ್ರೆ ಆ ಬೇರೆ ತರದ್ದು, ಅಂದ್ರೆ ಆ, ಪ್ರತಿದಿನಾನು ಮಕ್ಕಳಿಗೆ ಮನೆಯಲ್ಲಿ ಹೇಗೆ ನೀವು ಒಂದು ಬಾಜಿ ಕೊಡ್ತೀರಲ್ಲ ಊಟದ ಜೊತೆಗೆ, ಆ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಆದ್ರೆ ನಮ್ ತಾಲೂಕಿನಲ್ಲಿ ಸುತ್ತಮುತ್ತಲು ಎಲ್ಲೂ ಇಲ್ಲ ಈ ತರ ಪದ್ಧತಿ. ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ ಸರ್ಕಾರದಿಂದ ಇಷ್ಟೇ ಅನುದಾನ ಬರ್ತಾ ಇದೆ, ನಮ್ಗ್ ಕೊಡ್ಲಿಕ್ಕೆ ಇಷ್ಟೇ ಸಾಕಂತ ಹೇಳಿ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿನ ಶಿಕ್ಷಕರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ತಮ್ಮ ಆ, ಕಾ ಇದು ಚಾತುರ್ಬುದ್ಧಿಯನ್ನು ಬಳಸಿ ನಾವು ಯಾವ ರೀತಿ ಕೊಡ್ಬಹುದು ಅದನ್ನ ಅಂತ ಹೇಳಿ ಆ ತರ ಕೊಡ್ತಾ ಇದ್ದಾರೆ. ಒಂದು ಉತ್ತಮ ಸಾಧನೆ ಆಗಿದೆ. ಅದ್ರ ಜೊತೆಗೆ ಮಕ್ಕಳು ಕೂಡ ಒಳ್ಳೆ ಒಳ್ಳೆಯ ರೀತಿಯಿಂದ ಆ ಪ್ರತಿಯೊಂದರಲ್ಲೂ ಭಾಗವಹಿಸ್ತಾರೆ. ಮತ್ತೆ ಯಾವ ಮಕ್ಕಳಿಗೂ ಕೂಡ ಇಲ್ಲಿ ತಾರತಮ್ಯ ಇಲ್ಲದೆ ಎಲ್ಲರಿಗೂ ಸಮಾಂತರವಾಗಿ ಕಾಣುವುದನ್ನ ನೋಡಿದ್ದೇವೆ ನಾವು. ಪ್ರತಿಯೊಂದು ಕ್ಲಾಸಿಗೆ ಹೋಗಿ ನಾವು ಭೇಟಿ ಮಾಡಿದಾಗ, ಪ್ರತಿಯೊಂದು ಮಕ್ಕಳಿಗೂ ಪ್ರಶ್ನೆಗಳನ್ನ ಕೇಳಿದಾಗ ಮಗ್ಗಿ ಎಲ್ಲಿವರೆಗೆ ಬರ್ತದೆ ಅಂತ ಹೇಳಿದ್ರೆ, ನಾವು ಇಪ್ಪತ್ತು ಶಾಲೆಗಳನ್ನು ಭೇಟಿ ಮಾಡಿದಾಗ ಏಳನೇ ತರಗತಿ ಹೈಸ್ಕೂಲ್ ಮಾಡಿದೆವು ನಾವು, ಇಪ್ಪತ್ತರ ತನಕ ಮಗ್ಗಿನೇ ಬರಲ್ಲ. ಇಲ್ಲಿ ಪ್ರತಿಯೊಂದು ಮಗುನು ಕೂಡ ಇಪ್ಪತ್ತರ ತನಕ ಮಗ್ಗಿ ಹೇಳ್ತದೆ. ಯಾರು ಕೂಡ ನಮ್ಗೆ ಇಪ್ಪತ್ತರ ತನಕ ಮಗ್ಗಿ ಬರಲ್ಲ ಅಂತ ಹೇಳಿ ಕೈ ಕೆಳಗೆ ಮಾಡಿದಿಲ್ಲ. ಪ್ರತಿಯೊಬ್ರು ನಾನು ಹೇಳ್ತೇನೆ, ನೀನ್ ಹೇಳ್ತೇನೆ ಅಂದ್ರೆ ಅಷ್ಟು ಉತ್ತಮವಾಗಿ ಒಂದು ಸರ್ಕಾರಿ ಶಾಲೆ ಇರೋದು ಅಂತ ಹೇಳಿದ್ರೆ ಅದಕ್ಕೆ ಶಿಕ್ಷಕರು ಮತ್ತೆ ನೀವು ಏನು ಊರ ನಾಗರಿಕರಿದ್ದೀರಿ, ಅದರದ ನಿಮ್ದೆಲ್ಲ ಕೊಡುಗೆ ಇದಕ್ಕೆ ತುಂಬಾ ಮುಖ್ಯವಾಗಿ ಕೊಟ್ಟಿದ್ದೀರಿ ಅಂತ ಹೇಳಿ ನಾವು ಗಮನಿಸ್ತಾ ಇದ್ದೇವೆ. ಇದೇ ರೀತಿ ಶಾಲೆಗಳನ್ನ ಮಕ್ಕಳಿಗೆ ಮತ್ತು ಶಾಲೆಗಳಿಗೆ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ನನ್ನ ಪ್ರಾಸ್ತಾವಿಕ ಮಾತನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಏನು ನಾಲ್ಕು ದಿನಗಳ ಅವಧಿಯನ್ನು ಬಳಸಿದ್ದಾರೆ ಅದನ್ನು ಮಂಡನೆ ಮಾಡ್ತಾರೆ. ಇಷ್ಟೊತ್ತು ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.